ಹರ ಹರ ಮಹಾದೇವ. ಇಂದಿನ ಸಂಚಿಕೆಯವರೆಗೂ ವಿವಿಧ ರೀತಿಯ ರುದ್ರಾಕ್ಷಿಯ ಕುರಿತು ಅವುಗಳ ಅಧಿದೇವತೆ ಹಾಗೂ ಬೀಜಾಕ್ಷರಗಳನ್ನು ನೋಡಿದಿರಿ. ಆದರೆ ಇಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷಿ ಧಾರಣೆಯ ನಿಯಮವನ್ನು ತಿಳಿದುಕೊಳ್ಳೋಣ. ಎಲ್ಲ ಮುಖದ ರುದ್ರಾಕ್ಷಿಗಳನ್ನು ಎಲ್ಲರೂ ಧರಿಸಿಕೊಳ್ಳಬಹುದು. ಆದರೆ ಮೂಲ ಬೀಜಾಕ್ಷರ ಜಪ ಮಾಡಿ ಶ್ರೀ ಸದ್ಗುರುವಿನ ಮುಖಾಂತರ ಅನುಗ್ರಹಿಸಿಕೊಂಡು ಧಾರಣೆ ಮಾಡಿಕೊಳ್ಳಬೇಕು. ಮೂವತ್ತಾರು ಮುಖದವರೆಗೆ ರುದ್ರಾಕ್ಷಿಗಳ ಉತ್ಪತ್ತಿ ಇದೆ. ಇದರಲ್ಲಿ ಹದಿನಾಲ್ಕು ಮುಖದವರೆಗೆ ರುದ್ರಾಕ್ಷಿಗಳನ್ನು ಅಧಿಕವಾಗಿ ಉಪಯೋಗಿಸುತ್ತಾರೆ. ಬೀಜಾಕ್ಷರ ಜಪ ಮುಗಿದ ಮೇಲೆ ಪ್ರಣವ ಸಮೇತ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರ ಮಂತ್ರವನ್ನು ಜಪ ಮಾಡಿ ಧಾರಣ ಮಾಡುವುದು ತುಂಬಾ ಶ್ರೇಯಸ್ಕರವಾಗಿರುತ್ತದೆ. ಹಣೆಯಲ್ಲಿ ತ್ರಿಪುಂಡ್ರ ಧರಿಸಿಕೊಂಡು ರುದ್ರಾಕ್ಷಿ ಧಾರಣ ಮಾಡಿಕೊಳ್ಳಬೇಕು. ವಿನಾ ಭಸ್ಮ ತ್ರಿಪುಂಡ್ರೇಣ ವಿನಾ ರುದ್ರಾಕ್ಷ ಆಲಿಯ ವಿನಾ ಮಾತುರಾ ಪತ್ತೇನ ನಾರ್ಚಯೇತ್ ಗಿರಿಜಾಪತಿಂ. ಕರ್ನಾಟಕದ ಮಹಾನ್ ಯೋಗೀಶ್ವರ, ಆಧ್ಯಾತ್ಮ ವಿದ್ಯಾಸಾರ್ವಭೌಮ, ವೇದಾಂತ ಕೇಸರಿ ಶ್ರೀಮನ್ ನಿಜಗುಣ ಶಿವಯೋಗೀಶ್ವರ ಕೃತ ವಿವೇಕ ಚಿಂತಾಮಣಿ ಗ್ರಂಥದಲ್ಲಿ ರುದ್ರಾಕ್ಷಿಯ ಉತ್ಪತ್ತಿಯು ಜಗದುದ್ಧಾರಕ್ಕಾಗಿ ಪರಶಿವನ ನೇತ್ರ ಕಮಲದಿಂದ ಉತ್ಪನ್ನವಾಗಿದೆ ಎಂದು ತಿಳಿಸಲಾಗಿದೆ. ಭಸ್ಮಧಾರಿಗಳಾದ ಪ್ರತಿಯೊಬ್ಬ ಮಾನವರು ರುದ್ರಾಕ್ಷಿ ಧಾರಣ ಮಾಡಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಭಸ್ಮ ಮತ್ತು ರುದ್ರಾಕ್ಷಿ ಧಾರಣ ಇಲ್ಲದ ವ್ಯಕ್ತಿ ಶಿವನ ಪೂಜೆಯನ್ನು ಮಾಡಿದರೂ ಫಲವಿಲ್ಲವೆಂದು ಶ್ರುತಿ ಪ್ರಮಾಣ ಸಾರಿದೆ. ಬಂಗಾರ ಅಥವಾ ಬೆಳ್ಳಿ ತಂತಿಯಲ್ಲಿ ಸುತ್ತಿಸಿ ಧಾರಣೆ ಮಾಡಿಕೊಳ್ಳುವುದು ತುಂಬ ವಿಹಿತವಾಗಿರುತ್ತದೆ. ಹಾಗೆಯೇ ರುದ್ರಾಕ್ಷಿಯನ್ನು ಆಯಾ ಸ್ಥಾನದಲ್ಲಿ ಪರಿಶುದ್ಧವಾದಂತಹ ಕರುಣೆಯುಳ್ಳವರು ಧಾರಣೆ ಮಾಡಿಕೊಳ್ಳಬಹುದು. ಸಂಶಯ ಜೀವಿಗಳು ಎಂದಿಗೂ ಧರಿಸಬಾರದು. ಯಾಕೆಂದರೆ ಸಂಶಯಾತ್ಮ ವಿನಶ್ಯತಿ ಎಂಬಂತೆ ಅವರು ಸಂಶಯವೇ ಅವರಿಗೆ ಪೆಡಂಭೂತವಾಗಿ ಪರಿಣಮಿಸಿ ದುಃಖಕ್ಕೆ ಗುರಿ ಮಾಡುತ್ತದೆ. ಶ್ರದ್ಧಾ ಭಕ್ತಿಶಾಲಿಗಳಿಗೆ ವಿಭೂತಿ ರುದ್ರಾಕ್ಷಿ ಮಂತ್ರವು ಮುಕ್ತಿಗೆ ಸರಳ ಹಾಗೂ ಸುವ್ಯವಸ್ಥಿತವಾದ ಮಾರ್ಗದರ್ಶನವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷಿ ಧಾರಣಕ್ಕೆ ಸಂಬಂಧಿಸಿದ ಮಂತ್ರಗಳನ್ನು ನೋಡೋಣ.